ನೋಡಿ ಸ್ನೇಹಿತರೆ, ಈ ರೀತಿ ಕ್ವಶನ್ ಅನ್ನು ಬಂದಾಗ ನಾವು ಗಾಬರಿ ಆಗ್ಬಿಟ್ಟು ಇಷ್ಟೊಂದು ಸಾರಿ ಗುಣಿಸ್ಬೇಕಾ ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಇದರ ಟ್ರಿಕ್ಸ್ ಯಾವ ರೀತಿ ಕೆಲಸ ಮಾಡುತ್ತದೆ ನೋಡಿ. 1 ಗುಣಿಲೆ 3 ಗುಣಿಲೆ 5 ಗುಣಿಲೆ 7 ಈ ರೀತಿ 999ರ ತನಕ ಗುಣಾಕಾರ ಮಾಡಬೇಕು. ಅವಾಗ ಬಿಡಿ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಕೇಳತಾನ. ಹಾಗಾದರೆ ಇಲ್ಲಿ ನೋಡಿ, ಇದರ ಟ್ರಿಕ್ಸ್ ಏನು ಅಂತಂದಾಗ, ಇದು 1 ಗುಣಿಲೆ 3 ಗುಣಿಲೆ 5 ಇದೆ. 5 ಒಂದು ರೂಲ್ ಇದೆ, ಒಂದು ರೂಲ್ ಬರುತ್ತೆ ಇಲ್ಲಿ. ನಾವು 5ರ ಸಂಖ್ಯೆಗೆ ಯಾವುದೇ ಬೆಸ ಸಂಖ್ಯೆಯಿಂದ ಗುಣಾಕಾರ ಮಾಡಿದಾಗ ಅದರ ಬಿಡಿ ಸಂಖ್ಯೆ 5 ಆಗಿರುತ್ತದೆ. ಎಕ್ಸಾಂಪಲ್ ಆಗಿ ಇಲ್ಲಿ 5ಕ್ಕೆ ನಾವು ಬೆಸ ಸಂಖ್ಯೆಯಿಂದ ಯಾವುದೇ ಬೆಸ ಸಂಖ್ಯೆಯಿಂದ ಗುಣಾಕಾರ ಮಾಡಿದರೆ, ಅಂದ್ರೆ ಇಲ್ಲಿ 3ಅನ್ನು ನಾವು ಬೆಸ ಸಂಖ್ಯೆಯಿಂದ ಗುಣಾಕಾರ ಮಾಡಿ ನೋಡಿದಾಗ 5 3 15, ಇಲ್ಲಿ ಬಿಡಿ ಸಂಖ್ಯೆ ಏನಾಯ್ತು? 5 ಬಂತು. ಮತ್ತೊಂದು ಎಕ್ಸಾಂಪಲ್ ಈಗ ನೋಡಿ, ನಾವು 5 ಗುಣಿಲೆ 7ರಿಂದ ಗುಣಾಕಾರ ಮಾಡಿದಾಗ 5 ಏಳೆ 35, ಅಂದ್ರೆ ಇಲ್ಲಿ ಬಿಡಿ ಸಂಖ್ಯೆ ಏನಾಯ್ತು? 5. ಅಂದ್ರೆ 5ಕ್ಕೆ ನಾವು ಯಾವುದೇ ಬೆಸ ಸಂಖ್ಯೆಯಿಂದ ಗುಣಾಕಾರ ಮಾಡಿದಾಗ ಅದರ ಆನ್ಸರ್ ಎಷ್ಟು, ಬಿಡಿ ಅಂಕಿ ಎಷ್ಟು ಬರುತ್ತದೆ ಅಂತಂದ್ರೆ 5 ಬರುತ್ತದೆ. ಆದ್ದರಿಂದ ಆಪ್ಷನ್ 4 ಕರೆಕ್ಟು. ಇದೇ ರೀತಿ ನಿಮಗೆ ಇನ್ನಷ್ಟು ಟ್ರಿಕ್ ಬೇಕಾದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.